ನೋಡಿ, ಈಗ ಬೇಳೆ ಹಾಕಿ ಹೀರೆಕಾಯಿ ಪದಾರ್ಥ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ನಿಮಗೆ ಬೇಳೆ ಕಮ್ಮಿ ಬೇಕಂದ್ರೂ ಕಮ್ಮಿನೂ ಹಾಕೋಬೋದು, ಜಾಸ್ತಿನೂ ಹಾಕೋಬೋದು. ಇಷ್ಟು ನಾನೀಗ ಹಾಕಿ ತೋರಿಸಿದ್ದೀನಿ. ನಿಮಗೆ ಯಾವ ಥರ ಬೇಕನ್ಸುತ್ತೆ ಆ ಥರ, ಯಾವುದಾದ್ರೂ ಜಾಸ್ತಿ ಬೇಕಂದರೆ ಹಾಕ್ಕೊಂಡು ಮಾಡ್ಕೋಬೋದು. ರೊಟ್ಟಿ ಚಪಾತಿಗೆ, ಅಕ್ಕಿ ರೊಟ್ಟಿ ಆಗಲಿ ರಾಗಿ ರೊಟ್ಟಿ ಆಗಲಿ ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಿಸ್ಕೆಟ್ ರೊಟ್ಟಿ ನೋಡಿ ಅಷ್ಟು ಚೆನ್ನಾಗಿ ಬಂದಿದಾವಲ್ಲ. ಇಲ್ಲಿ ಮಾಡಿಟ್ಟಿದ್ದೆ, ಇಲ್ಲಿ ಇನ್ನೂ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಲೋ ಉರಿಯಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ಪೀಡ್ ಉರಿ ಇಟ್ಟರೆ ನಮಗೆ ಗರಿ ಗರಿಯಾಗಿ ಚೆನ್ನಾಗಿ ಬರೋದಿಲ್ಲ. ನೋಡಿ ಹೀಗೆ ನಾನು ಇಲ್ಲಿ ತೆಗೆದಿಡ್ತೇನೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಈಗ ಬೆಳಗ್ಗೆ ಇವತ್ತು ಇಡೀ ದಿನ ಮಳೆನೇ ಇದೆ. ಈಗ ಟೈಮ್ 10 ಗಂಟೆಗಿದೆ ಬೆಳಗ್ಗೆ. ನಾನು ಸ್ವಲ್ಪ ಲೇಟ್ ಆಯಿತು ಸ್ನಾನ ಮಾಡ್ಬೇಕಾದ್ರೆ. ಶ್ರೇಯಾಂದ ಇವತ್ತು ಕಾಲೇಜಿಗೆ ರಜೆ ಇದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇದೆ ರೀ. ಲೈಟ್ ಹಾಕಿದೆ ಬೆಳಗ್ಗೆ 10 ಗಂಟೆಗೆ ಆದ್ರೂ. ಎಷ್ಟು ಮಳೆ ಇದೆ ಅಂತ ಹೇಳಿದರೆ ಅದೇನು ಮಾತಾಡಲಿಕ್ಕಿಲ್ಲ, ಅಷ್ಟು ಮಳೆ ಇದೆ ಫ್ರೆಂಡ್ಸ್. ಈಗಲೂ ಇದೆ ನೋಡಿ ಮಳೆ, ಫುಲ್ ಇದೆ ಮಳೆ. ಹಾಗಾಗಿ ಶ್ರೇಯನ್ ಮನೆಯಲ್ಲಿದ್ದಾಳೆ, ಇವತ್ತು ಹೋಗಿಲ್ಲ ಕಾಲೇಜಿಗೆ ಕೂಡ ಹೋಗಿಲ್ಲ. ರಜೆ ಕೊಟ್ಟಿದ್ದಾರೆ ಕಾಲೇಜಿಗೆ. ಹಾಗಾಗಿ ಮನೆಯಲ್ಲೇ ಇರೋದ್ರಿಂದ ಈಗ ತಿಂಡಿ ಅದೆಲ್ಲ ಮಾಡಿ ಕೊಟ್ನಿ. ತಿಂಡಿ ಆಯಿತು ಫ್ರೆಂಡ್ಸ. ಸ್ವಲ್ಪ ಇವತ್ತು ಲೇಟ್ ಆಯಿತು ನಮ್ಮದು, ರಜೆ ಇತ್ತಲ್ಲ, ಲೇಟ್ ಮಾಡಿ ಇದ್ವಿ, ಹಾಗಾಗಿ ಬೆಳಗ್ಗೆ ಲೇಟ್ ಆಯಿತು. ಈಗ ಪೂಜೆದೆಲ್ಲ ಆಗಿದೆ. ಇನ್ನು ತಿಂಡಿ ಮಾಡಿ ಕೊಟ್ಟಿದ್ದೀನಿ, ಬಟ್ಟೆ ತೊಳೆದು ಹಾಕೋದು, ಪಾತ್ರೆ ತೊಳೆದು ಇಷ್ಟಿದೆ. ಮತ್ತು ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಬೇಕು. ಮಾಡುವಾಗ ನಿಮಗೆ ಸಿಗ್ತೇನೆ. ನೋಡಿ, ಇಲ್ಲಿ ನಾನು ಹೀರೆಕಾಯಿ ಪದಾರ್ಥ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪದಾರ್ಥ ಅಂದರೆ ಫ್ರೆಂಡ್ಸ್, ನಾನು ಇಲ್ಲಿ ಬೇಳೆ ಹಾಕಿ ಮಾಡ್ತಾಯಿದ್ದೀನಿ ಹೀರೆಕಾಯಿಗೆ. ಇಲ್ಲಿ ಒಂದೆರಡು ಹೀರೆಕಾಯಿನ ಈ ಥರ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ ನಾನು. ಅದಕ್ಕೆ ಬೇಕಾಗುವಂಥದ್ದು ಚಿಲ್ಲಿ ಪೌಡರನ್ನು ತೊಗೊಂಡಿದ್ದೀನಿ, ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ, ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲಿ ನೋಡಿ ತೊಗರಿಬೇಳೆ ಬಿಸಿನೀರಲ್ಲಿ 1 ಅವರ್ ನೆನೆ ಇಟ್ಟಿದ್ದೀನಿ ನಾನು. ಇಷ್ಟಿದ್ರೆ ಮತ್ತು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲೊಂದು ಕಡಾಂಗಿ ಇಟ್ಟಿದ್ದೇನೆ, ಅದು ಕಡಾಂಗಿ ಕಾದಿದೆ. ಅದಕ್ಕೆ ಈಗ ಹೀರೆಕಾಯಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಹೀರೆಕಾಯಿಗೆ ಈಗ ಸ್ವಲ್ಪ ನಾನು ಇಲ್ಲಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೇನೆ. ಹೀರೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕು ನಮಗೆ, ಇಲ್ಲಿ ಮೆತ್ತಗ ಆಗೋ ರೀತಿ ನೋಡ್ಕೋಬೇಕು. 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಬೇಳೆ ಹಾಕ್ತಾ ಇದ್ರೂ ಮಾಡ್ತಾರೆ, ಬೇಳೆ ಹಾಕಿನೂ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ರೊಟ್ಟಿ ಚಪಾತಿಗೆ ಅದು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬೇಳೆ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ.
ಅಕ್ಕಿ ರೊಟ್ಟಿಗೆ ಆಯಿತು, ಜೋಳದ ರೊಟ್ಟಿಗೆ ಆಯಿತು, ರಾಗಿ ರೊಟ್ಟಿಗೆ ಆಯಿತು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಲ್ರೆಡಿ ನಾನು ಜೋಳದ ರೊಟ್ಟಿದ ರೆಸಿಪಿ ಹಾಕಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ಇಷ್ಟು ಹೀರೆಕಾಯಿ ಇರುವಂಥದ್ದು ಒಂದಿಷ್ಟೇ ಆಗಬೇಕು. ಇದು ಫ್ರೈ ಆದರೆ ಹೀರೆಕಾಯಿ ತುಂಬ ಕಮ್ಮಿ ಆಗುತ್ತೆ. ಅದಕ್ಕಾಗಿ ನೋಡಿ ಈಗ ಫ್ರೈ ಆಗಲಿ ಚೆನ್ನಾಗಿ. ನೋಡಿ ಈಗ ಇಷ್ಟಾಗಿದೆ. ಈಗ ನಾನು ಹುರಿದಿದ್ದೇನೆ. ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ನಾನು ತಕ್ಕೊಂಡ್ಬಿಡ್ತೇನೆ. ಇದರಲ್ಲೇ ಒಗ್ಗರಣೆ ಕೊಡ್ಬೇಕಂತ ಹೇಳಿ. ನೋಡಿ ಈಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೋತೇನೆ. ನೋಡಿ ನಾನು ಮತ್ತೆ ಅದೇ ಕಡಂಗಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಒಗ್ಗರಣೆ ಕೊಡ್ತೇನೆ ಅದರಲ್ಲೇನೆ, ಯಾಕಂದ್ರೆ ಎಣ್ಣೆ ಎಲ್ಲ ಇರುತ್ತಲ್ಲ, ನಾವು ಅದನ್ನು ಇದನ್ನ ಮಾಡಬಾರ್ದು. ಹಾಗಾಗಿ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ ಇದಕ್ಕೆ. ಎಣ್ಣೆ ಕಾದಿದೆ, ಅದಕ್ಕೆ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಕರಿಬೇವು ಸೊಪ್ಪು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇದಕ್ಕೆ ಜೀರಿಗೆ ಸಾಸಿವೆ ಏನು ಹಾಕುವಂತ ಅವಶ್ಯಕತೆ ಇರಲ್ಲ. ಈಗ ನೋಡಿ ಟೊಮೆಟೊ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ನೆಲ್ಲ ನಾನು ಸಣ್ಣದಾಗಿ, ಅದನ್ನು ಕೂಡ ಹಾಕಿದ್ದೇನೆ. ಸ್ವಲ್ಪ ಇದು ಕೂಡ ಫ್ರೈ ಆಗಬೇಕು ಎಣ್ಣೆಯಲ್ಲಿ ಚೆನ್ನಾಗಿ. ಈಗ ಈರುಳ್ಳಿ ಕೂಡ ಫ್ರೈ ಆಯಿತು. ಈಗ ಟೊಮೆಟೊ ಹಾಕ್ತೇನೆ. ಟೊಮೆಟೊ ಕೂಡ ಇದು ಚೆನ್ನಾಗಿ ಫ್ರೈ ಆಗಬೇಕು, ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ಒಂದು 2ರಿಂದ 3 ನಿಮಿಷ. ನೋಡಿ ಈಗ ಇದು ಫ್ರೈ ಆಗಿದೆ. ಇದಕ್ಕೆ ನಾನೀಗ ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಮಸಾಲೆ ಚಿಲ್ಲಿ ಪೌಡರ್ ಇದೆ, ನಾವು ಮನೆಯಲ್ಲೇ ಮಾಡಿರುವಂಥದ್ದು. ಇದರಲ್ಲಿ ಎಲ್ಲ ಥರ ಮಸಾಲೆ ಇರೋದ್ರಿಂದ ಅದಕ್ಕೆ ನಾನು ಇಲ್ಲಿ ಏನು ಇದನ್ನ ಹಾಕ್ತಾ ಇಲ್ಲ, ಗರಂ ಮಸಾಲೆದು ಏನು ಹಾಕಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ನಾವು ಬೇಳೆ ಅಂದರೆ ತೊಗರಿ ಬೇಳೆ, ಇದು ನಮ್ಮ ಮನೆಯಲ್ಲಿ ಮಾಡಿರುವಂಥದ್ದು, ಅಂಗಡಿಯಿಂದ ತಂದಿರುವಂಥದ್ದಲ್ಲ. ಹಾಗಾಗಿ ಅದನ್ನು ಕೂಡ ನಾನಿಲ್ಲಿ 1 ಅವರ್ ನೆನೆ ಇಟ್ಟಿದ್ನೆಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು ಪದಾರ್ಥ, ಟೇಸ್ಟಿಯಾಗಿರುತ್ತೆ ಸಖತ್ತಾಗಿ. ಇದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ. ಅದು ತೊಗರಿಬೇಳೆ ಬೇಯಬೇಕಲ್ಲ, ಸ್ವಲ್ಪ ಬೆಂದರೆ ಹೀರೆಕಾಯಿ ಒಟ್ಟಿಗೆ ಚೆನ್ನಾಗಿರುತ್ತೆ. ಒಂದು ಗ್ಲಾಸ್ನಷ್ಟು ನಾನು ನೀರು, ಚಿಕ್ಕ ಗ್ಲಾಸು, ದೊಡ್ಡದಲ್ಲ ಸಾರಿ. ನೋಡಿ ಇಲ್ಲಿ ನಿಮಗೆ ಗೊತ್ತಾಗದಿದ್ರೆ ಬೇಳೆ ಮುಣುಗುವಷ್ಟು ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ನೋಡಿಕೊಂಡು ಹಾಕೋಬೇಕಾಗತ್ತೆ ಉಪ್ಪು ಕೂಡ. ಮಸಾಲೆ ಖಾರದಲ್ಲಿ ನಾವು ಹಾಕಿರ್ತೀವಿ ಉಪ್ಪನ್ನು ಕೂಡ ಸ್ವಲ್ಪ, ಅದಕ್ಕಾಗಿ ಈಗಿದು ಸ್ವಲ್ಪ ಚೆನ್ನಾಗಿ 50% ನೀರು ಖಾಲಿ ಆದರೆ ಸಾಕು, ಇದು ಕುದೀಲಿ ಅಲ್ಲಿವರೆಗೂ. ನೋಡಿ ಈಗ 50% ಇದು ಬೇಳೆ ಬೆಂದಿದೆ. ಈಗ ನಾನು ಫ್ರೈ ಮಾಡಿಟ್ಟಿರೋಂಥ ಹೀರೆಕಾಯಿನ ಇದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿ. ಎಳೆ ಹೀರೆಕಾಯಿ ಇದ್ದರೆ ಫ್ರೈ ಮಾಡಿದರೆ ಈ ಥರ ನೀರು ಬಿಟ್ಬಿಡುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು ಪದಾರ್ಥ.
ಟೇಸ್ಟಿಯಾಗಿ ಈ ಥರ ಟೊಮೆಟೊ ಹಾಕೋ ಬದಲಿ ನಾವು ಇಲ್ಲಿಗೆ ಹುಣಸೆಹಣ್ಣು ಹುಳಿ ಕೂಡ ಸೇರಿಸ್ಬೋದು. ಸ್ವಲ್ಪ ಹುಣಸೆಹಣ್ಣು ಹುಳಿ ರಸ ತೆಗೆದು ಹಾಕ್ಬೋದು, ತುಂಬ ಚೆನ್ನಾಗಿರತ್ತೆ. ಎಲ್ಲಿಗಾದರೂ ಟೂರ್ಗೆ ಹೋಗಬೇಕಾದ್ರೆ ಈ ಥರ ಮಾಡಿಟ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಬೇಯಲಿ, ನಮಗೆ ಇನ್ನೊಂದು ಸ್ವಲ್ಪ ಬೇಯಬೇಕು. ಯಾಕಂದರೆ ಹೀರೆಕಾಯಿ ಹಾಕಿರ್ತೀವಲ್ಲ, ಮೇಲ್ಗಡೆದೆಲ್ಲ ಸ್ವಲ್ಪ ದಪ್ಪ ಇರುತ್ತೆ, ಇಷ್ಟರಲ್ಲೇ ಬೇಯಬೇಕು. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ತೇನೆ, ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ಮುಚ್ಚಳ ಮುಚ್ಚಿದ್ರೆ ಚೆನ್ನಾಗಿ ಬೇಯುತ್ತೆ ಅದು. ಮುಚ್ಚಳ ಮುಚ್ಚಿಬಿಡ್ತೀನಿ ನೋಡಿ, ಇಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸಿದ್ದೇನೆ. ಈಗ ಇದು ಪದಾರ್ಥ ನಮಗೆ ರೆಡಿಯಾಗಿದೆ. ಇದನ್ನೀಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಇದಕ್ಕೆ ಬೇಕಂದರೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀವು ಹಾಕೊಳ್ಳಿ, ಇದ್ದರೆ, ಇಲ್ಲ ಅಂದರೆ ಇಲ್ಲ. ನನ್ನ ಹತ್ರ ಇತ್ತು, ಹಾಕ್ತಾ ಇದ್ದೀನಿ ನೋಡಿ ಇಲ್ಲಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟಿ, ಚಪಾತಿಗೆ, ರಾಗಿ ರೊಟ್ಟಿಗೆ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ ಇದು. ಬೇಳೆ ಹಾಕಿ, ತೊಗರಿಬೇಳೆ ಇದು, ತೊಗರಿಬೇಳೆ ಹಾಕಿ ಮಾಡಿರೋದ್ರಿಂದ ಈಗ ರೆಡಿಯಾಗಿದೆ ಫ್ರೆಂಡ್ಸ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಈಗ ಹೀರೆಕಾಯಿ ಬೇಳೆ ಪದಾರ್ಥ ರೆಡಿಯಾಗಿದೆ. ಈಗ ನಿಮಗೆ ನಾನು ಸರ್ವ್ ಮಾಡಿ ತೋರಿಸ್ತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಬೇಳೆ ಹಾಕಿ ಹೀರೆಕಾಯಿ ಪದಾರ್ಥ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ನಿಮಗೆ ಬೇಳೆ ಕಮ್ಮಿ ಬೇಕಂದ್ರೂ ಕಮ್ಮಿನೂ ಹಾಕೋಬೋದು, ಜಾಸ್ತಿನೂ ಹಾಕೋಬೋದು. ಇಷ್ಟು ನಾನೀಗ ಹಾಕಿ ತೋರಿಸಿದ್ದೀನಿ. ನಿಮಗೆ ಯಾವ ಥರ ಬೇಕನ್ಸುತ್ತೆ ಆ ಥರ, ಯಾವುದಾದ್ರೂ ಜಾಸ್ತಿ ಬೇಕಂದರೆ ಹಾಕ್ಕೊಂಡು ಮಾಡ್ಕೋಬೋದು. ರೊಟ್ಟಿ, ಚಪಾತಿಗೆ, ಅಕ್ಕಿ ರೊಟ್ಟಿ ಆಗಲಿ, ರಾಗಿ ರೊಟ್ಟಿ ಆಗಲಿ ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ, ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಇವತ್ತಂತಂದರೆ ಬಿಸ್ಕೆಟ್ ರೊಟ್ಟಿ ಮಾಡ್ತಾ ಇದ್ದೀನಿ ನೋಡಿ. ರೆಸಿಪಿ ತುಂಬ ಚೆನ್ನಾಗಿರುತ್ತೆ ಇದು. ಉಡುಪಿ ಮಂಗಳೂರು ಸೈಡ್ ಮಾತ್ರ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ, ನನಗೂ ಅಷ್ಟು ಗೊತ್ತಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ತುಂಬ ಖಾರ ಖಾರ, ಸ್ವೀಟ್ ಸ್ವೀಟ್, ತುಂಬ ಚೆನ್ನಾಗಿರುತ್ತೆ. ಬಿಸ್ಕೆಟ್ ರೊಟ್ಟಿ ಅಂಥೇಳಿ ಕರೀತಾರೆ ಈ ಕಡೆ ಸೈಡು. ಎಲ್ಲರೂ ಒಂದೊಂದು ರೀತಿಯಾಗಿ ಮಾಡ್ತಾರೆ, ಬೇರೆ ಬೇರೆ ಎಲ್ಲ. ಇಲ್ಲಿ ನಾವೊಂದು ರೀತಿಯಲ್ಲೇ ಮಾಡಿದ್ದೇನೆ ಈಗ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ ಅಲ್ಲ, ಮಸ್ತಾಗಿದೆ. ನಾನಿಲ್ಲಿ ಎಣ್ಣೆಯಲ್ಲಿ ಈಗ ಫ್ರೈ ಮಾಡಿ, ಇದು ಸಾರಿ, ಇಲ್ಲಿ ಲಟ್ಟಿಸಿಟ್ಟಿದ್ದೇನೆ, ಕಾಣ್ತಿರ್ಬೋದು ನೋಡಿ ಇಷ್ಟಿಟ್ಟು. ಇದ್ರೊಳಗಡೆ ಹೂರ್ಣ ಇದೆ. ಹೂರ್ಣ ಏನೇನಪ್ಪ ಅಂತಂದರೆ ಕಾಯಿ ತುರಿ, ಬ್ಯಾಡಗಿ ಮೆಣಸು, ಮತ್ತು ಇದು ಎಲ್ಲ ಇದೆ, ಉದ್ದಿನಬೇಳೆ, ಹೀಗೆಲ್ಲ ಹಾಕಿದ್ದೇನೆ. ಇದರ ರೆಸಿಪಿ ಕೂಡ ಎರಡು ಚಾನಲಲ್ಲಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ ಫ್ರೆಂಡ್ಸ್.
ಏನೇನೋ ಮೆಸೇಜ್ ಬರ್ತಾಯಿದೆ ಫ್ರೆಂಡ್ಸ್ ಯಾವುದೋ. ನೋಡಿ, ಈಗ ಇದು ಸ್ವಲ್ಪ ಬೇಯಲಿಕ್ಕೆ, ಎಣ್ಣೆಲಿ ಫ್ರೈ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಒಳಗಡೆ ಹೂರ್ಣ ಸರ ಇದು ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಕರೀಲಿಕ್ಕೆ ಲೇಟ್ ಆಗುತ್ತೆ. ನೋಡಿ ಎಷ್ಟು. ಇದನ್ನು ನಾವು ಗೋಧಿ ಹಿಟ್ಟಲ್ಲಿ ಮಾಡ್ಬೋದು, ಮೈದಾ ಹಿಟ್ಟಲ್ಲಿ ಮಾಡ್ಬೋದು. ಈಗ ನಾನು ಮೈದಾ ಹಿಟ್ಟಲ್ಲಿ ಮಾಡಿ ತೋರಿಸಿದ್ದೀನಿ. ಇದ್ರದ್ದು ಒಳಗಡೆ ಹೂರ್ಣ ಕೂಡ ಬೇರೆ ಬೇರೆ, ಎಲ್ಲರೂ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ. ಯಾಕಪ್ಪ ಅಂತಂದರೆ ಒಬ್ಬೊಬ್ಬರು ಅವ್ರವ್ರ ಶೈಲಿಯಲ್ಲಿ ಮಾಡ್ತಾ ಇರ್ತಾರಲ್ಲ, ಅದಕ್ಕಾಗಿ. ಇಲ್ಲಿ ಒಳಗಡೆನೂ ಸ್ವಲ್ಪ ಕಡಲೆ ಹಿಟ್ಟನ್ನು ಸ್ಟಫಿಂಗ ಸರಿಯಾಗಿ ಬರಲಿ ಅಂತೇಳಿ ಹಾಕ್ತಾರೆ. ನಾನು ಇಲ್ಲಿ ಒಳಗಡೆ ಕಡಲೆ ಹಿಟ್ಟು ಹಾಕಿಲ್ಲ ಫ್ರೆಂಡ್ಸ. ಬಾಂಬೆ ರವೆ, ಕಾಯಿ ತುರಿ ಈ ಥರ ಎಲ್ಲ ಹಾಕಿ ಮಾಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ ಇದು, ಮಸ್ತಾಗಿರುತ್ತೆ, ಸಖತ್ತಾಗಿ ನೋಡಿ. ನನಗಂತೂ ಇದು ಫೇವ್ರೇಟ್ ಅಂತ ಹೇಳ್ಬೋದು, ಸಿಕ್ಕಾಪಟ್ಟೆ ಇಷ್ಟ ಇದು. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಉಡುಪಿ ಮಂಗ್ಳೂರು ಸೈಡ್. ಏನಾದ್ರು ಫಂಕ್ಷನ್ ಇರ್ತಾವಲ್ಲ, ಆ ಟೈಮಲ್ಲೆಲ್ಲ ಇದನ್ನು ಮಾಡೋದು ತುಂಬಾ ಜಾಸ್ತಿ. ನನ್ನ ಫೇವ್ರೇಟ್ ಅಂತ ಹೇಳ್ಬೋದು ಇದು ಬಿಸ್ಕೆಟ್ ರೊಟ್ಟಿ. ತುಂಬ ಇಷ್ಟ ಆಗುತ್ತೆ ನನಗಂತೂ ಇದು. ನೋಡಿ, ಈಗ ಬಿಸ್ಕೆಟ್ ರೊಟ್ಟಿ ನೋಡಿ, ನಿಮಗೆ ಕಾಣ್ತಿರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ಲ ಫ್ರೆಂಡ್ಸ್, ಸಖತ್ತಾಗಿದೆ ನೋಡಿ. ವಾವ್, ಚೆನ್ನಾಗಿದೆ. ಇದ್ರ ಮೇಲೆ ಪೂರಿ ಥರ ಎಣ್ಣೆ ಹಾಕುವಂಥ ಅವಶ್ಯಕತೆಯೂ ಇರಲ್ಲ, ಅದಾಗೆ ಉಬ್ಬಿ ಬರುತ್ತೆ. ಇದಕ್ಕೆ ಎಣ್ಣೆ ಹಾಕಬೇಕು ಮೇಲ್ಗಡೆ ಅನ್ನುವಂಥದ್ದು ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಸಖತ್ತಾಗಿದ್ದಾವೆ, ಚೆನ್ನಾಗಿದೆ, ಗರಿ ಗರಿಯಾಗಿ. ಮಳೆಗಾಲ ಇಲ್ಲದ ಟೈಮಲ್ಲಿ ಮಾಡಿದರೆ ಅಂತೂ ಇಷ್ಟು ಗರಿ ಗರಿಯಾಗಿರ್ತವೆ ನೋಡಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಗರಿ ಗರಿ. ಅಂದರೆ ಈಗ ಮಳೆಗಾಲ ಅಲ್ಲ, ಮಳೆಗಾಲ ಇರೋದ್ರಿಂದ ಸ್ವಲ್ಪ ಮೆತ್ತಗಾಗಿಬಿಡ್ತಾವೆ ಕೂಡಲೇ. ನೋಡಿ, ನಾನು ತಗೊಂಡ್ಬಿಡ್ತೀನಿ, ಹಾಕ್ತೀನಿ. ನಾನು ಇವತ್ತು ಬೆಳಗ್ಗೆಯಿಂದ ಏನೂ ಮಾಡಲಿಕ್ಕಾಗಲಿಲ್ಲ ಫ್ರೆಂಡ್ಸ್ ಇವತ್ತು. ಹಾಗೆ ಡೈರೆಕ್ಟ್ ಸಾಯಂಕಾಲನೇ ಮಾಡ್ತಾ ಇದ್ದೆ ಇರೋದ್ರಿಂದ ಕೆಲಸದಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಮಾಡಲೇ ಇಲ್ಲ ಇವತ್ತು ಬೆಳಗ್ಗೆಯಿಂದ. ಹಾಗಾಗಿ ನೋಡಿ, ಈಗ ಬಿಸ್ಕುಟ್ ರೊಟ್ಟಿ ರೆಡಿ ಆಯಿತು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇದೆ. ಶ್ರೇಯಾ ನಮ್ಮ ಅಮ್ಮರ ಮನೆಗೆ ಹೋಗಿದ್ದಾಳೆ ಫ್ರೆಂಡ್ಸ್, ಇನ್ನೂ ಬಂದಿಲ್ಲ ಅವಳು, ಬರಬೇಕು. ಆಯ್ತು, ಬರುವಷ್ಟರಲ್ಲಿ ಇವು ಬಿಸಿ ಬಿಸಿ ತಿನ್ನಲಿಕ್ಕೆ ಟೇಸ್ಟ್ ಅಲ್ಲ, ಆರಿದ ನಂತರ ತಿನ್ನಬೇಕು. ಅಷ್ಟರಲ್ಲಿ ಅವಳು ಬರುವಷ್ಟರಲ್ಲಿ ನಾನೀಗ ಇದನ್ನು ರೆಡಿ ಮಾಡಿ ಇಡ್ತೇನೆ.
ಬಿಸ್ಕೆಟ್ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದಾವಲ್ಲ. ಇಲ್ಲಿ ಮಾಡಿಟ್ಟಿದ್ದೆ, ಇಲ್ಲಿ ಇನ್ನೂ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಲೋ ಉರಿಯಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ಪೀಡ್ ಉರಿ ಇಟ್ಟರೆ ನಮಗೆ ಗರಿ ಗರಿಯಾಗಿ ಚೆನ್ನಾಗಿ ಬರೋದಿಲ್ಲ. ನೋಡಿ ಹೀಗೆ ನಾನು ಇಲ್ಲಿ ತೆಗೆದಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ. ಇದ್ರ ಮೇಲೆ ಎಣ್ಣೆ ಹಾಕುವಂಥ ಅವಶ್ಯಕತೆಯೇ ಇಲ್ಲ, ಅದು ತಾನಾಗಿ ಉಬ್ಬುತ್ತೆ ಫ್ರೆಂಡ್ಸ್. ನೋಡಿ ಕಾಣ್ತಿರ್ಬೋದಲ್ಲ ನಿಮಗೆ. ನೋಡಿ ಇಷ್ಟ ಬಿಟ್ಬಿಡ್ತೇನೆ, ಅದನ್ನೇನು ಮಾಡಲ್ಲ, ಅದಾಗಿ ಅದು ಉಬ್ತಾ ಹೋಗುತ್ತೆ. ಫ್ರೈ ಆಗ್ತಾಯಿದೆ. ಸುತ್ತ ಹಾಕಿ ಸ್ವಲ್ಪ ಸ್ಲೋ ಇಟ್ಟಿದ್ದೆ, ಸ್ಪೀಡ್ ಇಟ್ಟೆ. ಈಗ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಯಜಮಾನ್ರು ಕೂಡ ತಿಂತಾ ಇದ್ದಾರೆ, ಹೇಗೆ ಬಂದಿದೆ ಅಂತೇಳಿ ಕೇಳೋಣ ಬನ್ನಿ. ನೋಡಿ ಇಲ್ಲಿ ಯಜಮಾನ್ರು ತಿಂತಾ ಇದ್ದಾರೆ. ಹೇಗೆ ಬಂದಿದೆ ಯಜಮಾನ್ರಿ?
ಚೆನ್ನಾಗಿ ಬಂದ ಪ್ರೇಮ.
ಏನ್ರಿ ಅದು?
ಚಿರೋಟಿ.
ಏ ಚಿರೋಟಿ ಅಲ್ಲ ರೀ, ಬಿಸ್ಕೆಟ್ ರೊಟ್ಟಿ ರೀ.
ಬಿಸ್ಕೆಟ್ ರೊಟ್ಟಿ.
ಇಲ್ಲಿ ಮಾಡ್ತಾರಿಲ್ಲ ಫಂಕ್ಷನ್, ಟೇಸ್ಟ್ ಆಗ್ಯಾರ?
ಹ್ಞೂ.
ಚೆನ್ನಾಗಿ ಬಂದಿದೆ.
ಚೆನ್ನಾಗಿ.
ನೋಡಿ ಫ್ರೆಂಡ್ಸ್,
ಖಾರ ಸರಿ ಉಂಟು.
ಖಾರ ಜಾಸ್ತಿ ಆಗಬಾರ್ದು, ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಬೇಕು. ಮುರೀರಿ ಇದನ್ನು ಒಳಗೆ ನೋಡು, ಸ್ವಲ್ಪ ಮುರಿದು ತೋರಿಸ್ರಿ ಫ್ರೆಂಡ್ಸ. ಇದು ಗರಿ ಗರಿ ಆಗಬೇಕು. ನಾನು ಮಾಡಿಟ್ಟು ತುಂಬ ಹೊತ್ತು ಗರಿ ಗರಿ ಹೋಗ್ಯಾವ. ಬೇಸಿಗೆ ಟೈಮಲ್ಲೇ ಸಿಕ್ಕಾಪಟ್ಟೆ ಗರಿ ಗರಿ ಇರ್ತಾವೆ, ಹೌದಲ್ಲ ರೀ? ಈಗ ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್. ಮಳೆ ಅಂದರೆ ಮಳೆ ಅಲ್ಲ, ನೋಡಿ ಕಾಣ್ತಿರ್ಬೋದು ನಿಮಗೂ ಕೂಡ ಮಳೆ. ನೋಡಿ ಇಲ್ಲಿ ಮಳೆ ಬರ್ತಾಯಿದೆ, ಕಾಣ್ತಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಇಡೀ ದಿನ ಮಳೆ ಇದೆ ಫುಲ್ಲು. ನೋಡಿ ಇಲ್ಲೆಲ್ಲ ನಮ್ಮ ಗಾಡಿ ಇವತ್ತು ಎಲ್ಲಿ ಹೊರಗೆ ಹೋಗಿಲ್ಲ, ಅಂದರೆ ನಮ್ಮ ಯಜಮಾನ್ರು ಎಲ್ಲಿ ಹೊರಗೆ ಹೋಗಿಲ್ಲ ಫ್ರೆಂಡ್ಸ. ಬೆಳಗ್ಗೆ ಸ್ವಲ್ಪ ಹೋಗಿ ಬಂದರು. ಈಗ ಶ್ರೇಯಾ ಬಂದಿದ್ದಾಳೆ ನೋಡಿ, ಕೊಡೆ ಇಟ್ಲು, ಡ್ರೆಸ್ ಚೇಂಜ್ ಮಾಡೋಕೆ ಹೋಗ್ಯಾಳ ಫ್ರೆಂಡ್ಸ್ ಅವಳಿಗೆ. ಇವರು ತಿಂತಾ ಇದ್ದಾರೆ ಇಲ್ಲಿ. ಟೇಸ್ಟಿ ಆಗಿದಾವಲ್ರಿ. ನಾನಿಲ್ಲಿ ಎಣ್ಣೆಯಲ್ಲಿ ಹಾಕಿದ್ದೆ, ಏನಾಯ್ತೋ ಗೊತ್ತೇ ಇಲ್ಲ ಫ್ರೆಂಡ್ಸ, ನೋಡಬೇಕು ಈಗ. ಹಾಂ, ಎಣ್ಣೆಯಲ್ಲಿ ಫ್ರೈ ಆಗ್ತಾಯಿದೆ. ಈಗ ಇದನ್ನು ಕೂಡ ತೆಗಿತೇನೆ. ತೆಗೆದು ನೋಡಿ ಇಲ್ಲಿ ಕರೆದಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಬಿಸ್ಕಿಟ್ ರೊಟ್ಟಿ ನೋಡಿ, ಈಗ ಇದನ್ನು ತೆಗಿತೇನೆ, ಇನ್ನೊಂದು ಹಾಕ್ತೇನೆ ನೋಡಿ. ತುಂಬ ಟೇಸ್ಟಿ ಆಗ್ತವೆ. ಹಸಿಕಾಯಿ, ಇದಕ್ಕೆ ನೀರು ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಏನು ಹಿಟ್ಟು ಕಲಸ್ಲಿಕ್ಕೆ ನಾವು ಮಾತ್ರ ನೀರು ಯೂಸ್ ಮಾಡ್ತೀವಿ ಅಷ್ಟೇ ಕರೆ. ಇದನ್ನು ನಾವು ಫ್ರೈ ಮಾಡಿ ಇದು ಹೂರ್ಣ ರೆಡಿ ಮಾಡ್ಕೊಳ್ಳಿಕ್ಕೆ ಒಂದು ಬಟ್ಟು ಸಹ ನೀರು ಹಾಕಬಾರ್ದು. ನೀರು ಹಾಕಿದರೆ ಸರಿಯಾಗಲ್ಲ ಅದು. ನೀರು ಹಾಕಲೇಬಾರ್ದು, ನೀರು ಇಲ್ಲದೇ ಮಾಡಬೇಕು. ಅಂದರೆ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಹಾಕಿರ್ತೀವಿ ನೋಡಿ, ನಾವು ಇದರಲ್ಲಿ ಚಿರೋಟಿ ರವೆ ಹಾಕಿದ್ದೇನೆ. ಚಿರೋಟಿ ರವೆ ಹಾಕಿರೋದ್ರಿಂದ ನೀರು ಹಾಕಿದರೆ ಅದು ಹಿಟ್ಟಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಒಳಗಡೆ ಉದುರು ಉದುರಾಗಿ ಇರಬೇಕು. ಅದಕ್ಕಾಗಿ ನೀರೆಲ್ಲ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ ಹೂರಣಕ್ಕೆ. ನೋಡಿ ಇದು ಪ್ರತಿಯೊಂದು ಪೂರಿ ಇದೇ ಥರ ಉಬ್ಬುತ್ತದೆ, ತುಂಬ ಚೆನ್ನಾಗಿ ನೋಡಿ ಸಖತ್ತಾಗಿ ಇದು ಉಬ್ಲಿ ಫ್ರೆಂಡ್ಸ. ಈ ಒಂದೆರಡಿದೆ, ನಾನು ಕರೆದು ನಾನು ಕೂಡ ತಿಂದು ಆಮೇಲೆ ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ, ಸಾಯಂಕಾಲ 7:30 ಆಗಿದೆ. ಇಲ್ಲಿ ಸ್ವಲ್ಪ ಗುಲಾಬ್ ಜಾಮೂನ್ ಮಾಡಿದೆ. ಇಷ್ಟು ಇದೇ ಮಾಡಿ ಈಗ ಪಾಕಲ್ಲಿ ಹಾಕಿಟ್ಟಿದ್ದೇನೆ. ಇವತ್ತು ಏನೂ ಇದು ಇಲ್ಲ. ಇಲ್ಲಿ ಬಿಸ್ಕೊಟ್ ರೊಟ್ಟಿ ಮಾಡಿದ್ದೆ ಆವಾಗಲೇ, ಅದನ್ನು ತೋರಿಸ್ತೇನೆ. ಇಲ್ಲಿ ನೋಡಿ ಗುಲಾಬ್ ಜಾಮೂನು ತೋರಿಸ್ತೇನೆ ಒಂದು ನಿಮಿಷ. ನೋಡಿ ಇಲ್ಲಿ ಗುಲಾಬ್ ಜಾಮೂನು ಒಂದು ಪ್ಯಾಕೆಟ್ ಇತ್ತು ಫ್ರೆಂಡ್ಸ್, ಅದು ಮನೆಯಲ್ಲಿ ಇನ್ನು ತುಂಬ ದಿನ ಆಗುತ್ತೆ ಅಂಥೇಳಿ ಮಾಡಿದೆ. ಇನ್ನೊಂದು ಸ್ವಲ್ಪ ಇದು ಪಾಕಲ್ಲಿ ಇದು ಆಗ್ಬೇಕು, ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಆಗಿದೆ, ಇಲ್ಲೇ ತಂದಿಟ್ಟಿದ್ದೆ, ಹಾಲಲ್ಲಿ ಇಟ್ಟಿದ್ದೇನೆ. ಶ್ರೇಯಾ ಓದ್ಕೊಳ್ಳಿಕ್ಕೆ ಕೂತ್ಕೊಂಡಳು ಫ್ರೆಂಡ್ಸ್. ಅವಳಿಗೆ ಕಾಲೇಜಂತೂ ರಜೆ ಸಿಕ್ಕಿದೆ, ಮನೆಯಲ್ಲೇ ಇದ್ದಾಳೆ ಈಗ. ನೋಡಿ ಗುಲಾಬ್ ಜಾಮೂನು ಫ್ರೆಂಡ್ಸ್, ಈಗ ಇಲ್ಲಿ ಊಟಕ್ಕೆ ಹಾಕಿ ಕೊಡತ್ತೀವಿ ನೋಡಿ ಗುಲಾಬ್ ಜಾಮೂನ್. ಪಾಕ್ ಸ್ವಲ್ಪ ಜಾಸ್ತಿ ಐತೆ ನೋಡಿ ಶ್ರೇಯ. ಇರಲಿ ಕುಡೀರಿ, ಮುಂಜಾನೆ ಇದನ್ನು ಮಾಡಿದ್ರೆ. ನೋಡಿ ಫ್ರೆಂಡ್ಸ್ ಗುಲಾಬ್ ಜಾಮೂನು. ಇಲ್ಲಿ ಇದರ ರೊಟ್ಟಿ, ಏನಪ್ಪ ಇದು ಬಿಸ್ಕೆಟ್ ರೊಟ್ಟಿ. ಯಜಮಾನ್ರು ನೋಡಿ ಇಲ್ಲಿ ತಿಂತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ಹಾಕಿ ಕೊಡ್ತೀನಿ. ಊಟ ಆಗಿದೆ, ಮೇಲ್ಗಡೆ ಗುಲಾಬ್ ಜಾಮೂನ್ ಮಾತ್ರ ತಿನ್ನೋದೀಗ ಫ್ರೆಂಡ್ಸ. ನೋಡಿ ಅಲ್ಲಿ ಶ್ರೇಯಮ್ಮ ಗುಲಾಬ್ ಜಾಮೂನ್ ತಿಂತದಾಳೆ. ಇಲ್ಲಿ ಯಜಮಾನ್ರಿಗೆ ಕೊಟ್ಟು ಸ್ಪೂನ್ ಕೊಟ್ಟಿಲ್ಲ, ಬೈತಾರೆ ಅವ್ರು ತೋರಿ.
ಅದೇ ನೋಡ್ತಾ ಇದ್ದೀನಿ.
ಅದು ಶ್ರೇಯನಿಗೆ ಬೈಗಳ, ಅವಳೊಬ್ಳೆ ತಿಂತಾ ಇದ್ದಾಳು, ಯಜಮಾನ್ರಿಗೆ ಸ್ಪೂನ್ ಕೊಟ್ಟಿಲ್ಲ, ಅದಕ್ಕೆ ಹಂಗೆ ಮಾಡತ್ತಾರೆ ಫ್ರೆಂಡ್ಸ. ನಾನು ಕೂಡ ಹಾಕೋತೇನೆ ಒಂದು, ನಾನು ತಿಂತೇನೆ ಫ್ರೆಂಡ್ಸ್.
ಗಟ್ಟುಂಟು.
ನೋಡಿ ಫ್ರೆಂಡ್ಸ, ಈಗ ಊಟ ಆಯಿತು. ಬಿಸ್ಕುಟ್ ರೊಟ್ಟಿ, ಇದು ಗುಲಾಬ್ ಜಾಮೂನ ಎಲ್ಲ ತಿಂದೀವಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಲಾಬ್ ಜಾಮೂನು ಬಿಸ್ಕೆಟ್ ರೊಟ್ಟಿ ಹೇಗಿತ್ತು ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಶುಭರಾತ್ರಿ, ಗುಡ್ ನೈಟ್.